ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಅಧ್ಯಾಯ 3 ಸಂಖ್ಯೆಗಳೊಂದಿಗೆ ಆಟ ಅಭ್ಯಾಸ 3.6ನ್ನು ನಾನು ಡಿಸ್ಕಸ್ ಮಾಡ್ತಾ ಇರ್ತಿರ್ತೇನೆ. ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸ ಪಾಠಗಳು ಮತ್ತು ಅಭ್ಯಾಸ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೇನೆ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಪ್ಲೇಲಿಸ್ಟಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೋತ ಬರ್ರಿ. ಇದ್ರ ಒಳಗಡೆ ಕೆಳಗಿನ ಸಂಖ್ಯೆಗಳ ಮಸ ಕಂಡುಹಿಡಿರಿ ಅಂತ ಕ್ವಶನ್ಸ್ ಇದೆ. ಮಸ ಕಂಡುಹಿಡಿದಂದ್ರೆ ಭಾಳ ಸುಲಭ. ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಉದಾಹರಣೆಗೆ 18 ಮತ್ತು 48 ಅಂತ ಕೊಟ್ಟಿದ್ದಾನೆ. 18 ಮತ್ತು 48 ಯಾವ ಮಗ್ಗಿ ಒಳಗಡೆ ಹೋಗ್ತಾವೆ ಅಂತ ಚೆಕ್ ಮಾಡ್ಕೋಬೇಕು. ಡೈರೆಕ್ಟಾಗಿ ದೊಡ್ಡ ಸಂಖ್ಯೆಲಿಂತ್ರನ ತೊಗೊಂಡು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ ಇರ್ತೀವಿ. ಈಗ 18 ಮತ್ತು 48 ಯಾವ ಮಗ್ಗಿ ಹೋಗ್ತಾವಪ್ಪ ಅಂದ್ರೆ ನಾನು 6 ಮಗ್ಗಿ ಹೋಗ್ತಾವ ಅಂತ ತಗೋತೀನಿ. 6 ಮೂರಲೆ ಎಷ್ಟಪ್ಪ ಅಂದ್ರೆ 18, 6 ಏಳೆ 42, 6 8 ಎಷ್ಟಪ್ಪ ಅಂದ್ರೆ 48. ಹೌದಾ? 6 ಮೂರಲೆ 18, 6 ಎಂಟ್ಲೆ 48. ಇನ್ನು ನೆಕ್ಸ್ಟ್ ನೋಡ್ರಿ, 3 ಮತ್ತು 8 ಒಂದೇ ಮಗ್ಗೆ ಹೋಗ್ಕೊಂಡು ಚೆಕ್ ಮಾಡ್ರಿ. 3 ಮತ್ತು 8 ಒಂದೇ ಮಗ್ಗೆ ಹೋಗಂಗಿಲ್ಲ. ಹಾಗಾದರೆ ಮಸ ಏನಪ್ಪ ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ 6. ಇಷ್ಟೇ ಸಿಂಪಲ್ ಆಗಿ ಇವಕ್ಕೂರ್ನ ಎಲ್ಲವಕ್ಕೂರ್ನ ಏನು ಮಾಡಕಪ್ಪ ಅಂದ್ರೆ ಬಿಡಿಸ್ಕೊತಾ ಬರೋಣ. ಈಗ ಇಲ್ಲಿ 30 ಮತ್ತು 42 ಇದಾವೆ. ಇವು ಯಾವ ಮಗ್ಗಿ ಒಳಗಡೆ ಹೋಗ್ತಾವೆ ಅಂತೇಳಿ ಇಲ್ಲೆಲ್ಲ ಎಕ್ಸಸೈಸ್ನಲ್ಲಿ ಬಿಡಿಸಿದ್ದೀನಿ. ನೀವು ಸುಲಭವಾಗಿ ಇವಕ್ಕೂರ್ನ ಬಿಡಿಸ್ಕೊತಾ ಬರ್ರಿ. ಇಲ್ಲಿ ನೋಡ್ರಿ, 6 ಮೂರಲೆ 18, 6 ಎಂಟ್ಲೆ 48. ಮಸ ಎಷ್ಟಪ್ಪ ಅಂದ್ರೆ 6 ಅಂತೇಳಿ ಬರಿಬೇಕಾಗ್ತದೆ. ನೆಕ್ಸ್ಟ್ 30 ಮತ್ತು 42, 6 ಮಧ್ಯಾಗ ತಗೋತೀನಿ. 6 ಇಲ್ಲೇ 30, 6 ಏಳೆ 42. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಯಾವುದಪ್ಪ ಅಂದ್ರೆ ಇಲ್ಲಿ ಕೂಡ ಮಸ 6. ನೆಕ್ಸ್ಟ್ 18 ಮತ್ತು 60 ಇದೆ. 18 ಮತ್ತು 60ನ್ನು ನಾವು ಯಾವ ಥರ ಹೊಡಿತೀವಪ್ಪ ಅಂದರೆ ಇಲ್ಲಿ ಕೂಡ 6 ಮೂರಲೆ 18, 6 ಹತ್ತಲೆ 60. ಇಲ್ಲಿ ಮಸ ಎಷ್ಟು ಬರ್ತಪ್ಪ ಅಂದ್ರೆ ಮಸ 6 ಅಂತೇಳಿ ನೀವು ಬರೀರಿ. ಇನ್ನು ಡಿ ಏನಿದೆ ನೋಡ್ರಿ, 27 ಮತ್ತು 63 ಇದೆ. 27 ಮತ್ತು 63 ಯಾವ ಮಗ್ಗಿ ಒಳಗಡೆ ಹೋಗ್ತವೆ? 9ರ ಮಗ್ಗಿ ಒಳಗಡೆ. 9 ಮೂರಲೆ 27, 9 ಏಳೆ 63. 3 ಮತ್ತು 7 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ ಇನ್ನಷ್ಟ. ಹಾಗಾದರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಮಸ 9. 36 ಮತ್ತು 84 ಯಾವ ಮಗ್ಗಿ ಹೋಗ್ತಾವಪ್ಪ ಅಂದ್ರೆ 12. 12 ಮೂರಲೆ 36, 12 ಏಳು 84. 3 7 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಹೀಗಾಗಿ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಮಸ ಎಷ್ಟಪ್ಪ ಅಂದ್ರೆ 12. ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ 34 ಮತ್ತು 102 ಇದೆ. 34 ಮತ್ತು 102 ಯಾವ ಮಗ್ಗಿ ಒಳಗಡೆ ಹೋಗ್ತಾವಪ್ಪ ಅಂದ್ರೆ 34ರ ಮಗ್ಯಾಗ. 34 ಅಂದರೆ 34, 34 ಮೂರಲೆ 102. ಹಾಗಾದರೆ ಮಸ ಎಷ್ಟಪ್ಪ ಅಂದ್ರೆ 34 ಇದು ಬರ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, 70 105 175 ಇದೆ. ಹಾಗಾದರೆ 35ರ ಬಗ್ಗೆ ಹೋಗ್ತಾವೆ. 35 ಎರಡಲೆ 70, 35 ಮೂರಲೆ 105, 35 ಐದಲೆ 175. ಹಾಗಾದರೆ ಮಸ ಎಷ್ಟಪ್ಪ ಅಂದ್ರೆ 35. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 91 112. ನೆಕ್ಸ್ಟ್ ಎಷ್ಟಿದೆಯಪ್ಪ ಅಂದ್ರೆ 49 ಇದೆ. ಇದು 7ರ ಮಧ್ಯಾಗ 7 ಒಂದಲೇ 7, ಇನ್ನು 2 ಉಳಿತದೆ. 7 ಮೂರಲೆ 21, ಅಂದರೆ 13 ಏಳೆ 91. ನೆಕ್ಸ್ಟ್ 16 ಏಳೆ 112 ಅಂದರೆ ಹೋಗ್ತವೆ. 7 ಏಳೆ 49. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಮಸ ಎಷ್ಟಪ್ಪ ಅಂದ್ರೆ 7.
ಇಷ್ಟ ಇದನ್ನ ನೀವು ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಆಯ್ದಾಗ ಏನಿದೆ ಅಂತೇಳಿ ನೋಡ್ಕೊತ ಬರೋಣ್ರಿ. ಆಯ್ 18 54 81, 18 54 81 ಯಾವ ಮಗ್ಗಿ ಹೋಗ್ತವೆ? 9ರ ಮಗ್ಗಿ ಹೋಗ್ತವೆ. 9 2 18, 9 6 54, 9 9 81. ಹಾಗಾದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಏನಪ್ಪ ಅಂದ್ರೆ ಮಸ 9. ಇನ್ನು ನೆಕ್ಸ್ಟ್ 12 45 75 ಯಾವ ಮಗ್ಗಿ ಒಳಗಡೆ ಹೋಗ್ತವೆ ಅಂತ ಚೆಕ್ ಮಾಡಿರಿ. 3 ಮಗ್ಗ್ಯಾಗ 3 4 12, 3 1 3, ಇನ್ನು 1 ಉಳಿತದ. ಅವಾಗ 3 5 15, ಅಂದ್ರೆ 15 3 45 ಅಂತ ಕೇಳ್ತೀವಿ. ನೆಕ್ಸ್ಟ್ 3 2 6, 1 ಉಳಿತದೆ. ನೆಕ್ಸ್ಟ್ ಅದು 3 5 15, 25 3 75 ಅಂತ ಕೇಳ್ತೀವಿ. ಹಾಗಾದರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಯಾವುದಪ್ಪ ಅಂದ್ರೆ 3, ಮಸ 3 ಅಂತೇಳಿ ಬರಿಬೇಕು. ಈ ಥರ ಮಸಹಗಳನ್ನು ಸುಲಭವಾಗಿ ನಾವು ಬರಿಬೋದು. ಇನ್ನು ಕ್ವಶನ್ ನಂಬರ್ 2 ಏನಿದೆಪ್ಪ ಅಂದ್ರೆ ಎರಡು ಅನುಕ್ರಮ ಸಂಖ್ಯೆಗಳು. ಇಲ್ಲಿ ನೆಕ್ಸ್ಟ್ ಎರಡು ಅನುಕ್ರಮ ಸಮಸಂಖ್ಯೆಗಳು, ಎರಡು ಅನುಕ್ರಮ ಬೆಸ ಸಂಖ್ಯೆಗಳ ಮಸಾಹ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಎರಡು ಅನುಕ್ರಮ ಸಂಖ್ಯೆಗಳು ಯಾವುದಾದ್ರೂ ಸಂಖ್ಯೆಗಳಿರಲಿ, ಇಲ್ಲಿ ಎಕ್ಸಸೈಸ್ದಲ್ಲಿ ನಾವು ಬಿಡಿಸ್ಕೊಂಡು ಬಂದುಬಿಡ್ತೀವಿ ನೋಡ್ರಿ. ಎರಡು ಅನುಕ್ರಮ ಸಂಖ್ಯೆಗಳು, ಉದಾಹರಣೆಗೆ ಯಾವ್ದು ಬೆಕ್ಕಾ ಸಂಖ್ಯೆ ತಗೋರಿ, ನಾವು ಇಲ್ಲಿ ತೊಗೊಂಡಿದ್ದೆ ತೊಗೋಬೇಕಂತೇನಿಲ್ಲ, ಬೆಕ್ಕಾ ಸಂಖ್ಯೆ ತಗೋರಿ. 3 ಮತ್ತು 4 ತೊಗೊಂಡಿನಿ. 3 ಮತ್ತು 4ರದ್ದು ಮಸ ತೆಗೀರಿಯಪ್ಪ ಅಂತಂದಾಗ 3 ಮತ್ತು 4 ಇವೆರಡು ಒಂದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಹೋಗ್ಲಿಕ್ಕಪ್ಪ ಅಂದ್ರೆ ಇದು ಕನಿಷ್ಠ ಮಸ ಏನಾಗ್ತದಪ್ಪ ಅಂದ್ರೆ 1 ಆಗ್ತದೆ. ಹೀಗಾಗಿ ಮಸ ಏನಾಗಿರ್ತದಪ್ಪ ಅಂದ್ರೆ 1 ಆಗಿರುತ್ತದೆ ಅಂತೇಳಿ ಬರೀಬೇಕಾಗ್ತದೆ. ಇನ್ನು ಎರಡು ಅನುಕ್ರಮ ಸಮಸಂಖ್ಯೆಗಳನ್ನು ತೊಗೊಂಡ್ರಪ್ಪ ಅಂತ ತಿಳ್ಕೊಳ್ರಿ. 6 8 ತಗೋರಿ, ಅಥವಾ 10 12 ತಗೋರಿ, 14 16 ತಗೋರಿ, ಅನುಕ್ರಮವಾಗಿರ್ಬೇಕು. ಇಲ್ಲಿ 6 8 ತೊಗೊಂಡಿನಿ. ಕನಿಷ್ಠವಾಗಿ ಇವು ಎರಡರ ಮಧ್ಯೆ ಹೋಗ್ತವೆ. 2 3 6, 2 4 8. ಇನ್ನು 3 ಮತ್ತು 4 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಹಾಗಾಗಿ ಏನಾಗಿರ್ತದಪ್ಪ ಅಂದ್ರೆ ಮಸ 2 ಆಗಿರ್ತದೆ ಅಂತೇಳಿ ಬರೀರಿ. ಎರಡು ಬೆಸ ಸಂಖ್ಯೆಗಳು ತೊಗೊಂಡೆ. ಬೆಸ ಸಂಖ್ಯೆಗಳಪ್ಪ ಅಂದ್ರೆ 3 5 ತಗೋರಿ, 3 7 ತಗೋರಿ, 9 11 ತಗೋರಿ, ಯಾವ್ದಾದ್ರು ತಗೋರಿ, ಅದ್ರದ್ದು ಮಸ ಏನಾಗಿರ್ತದಪ್ಪ ಅಂದ್ರೆ 1 ಆಗಿರ್ತದೆ. ಯಾಕಂದ್ರೆ ಇವು ಒಂದೇ ಮಗ್ಗಿ ಒಳಗಡೆ ಅಂತೂ ಹೋಗಂಗಿಲ್ಲ. ಹೀಗಾಗಿ ಮಸ 1 ಆಗಿರ್ತದೆ. ಇನ್ನು ಕ್ವಶನ್ ನಂಬರ್ 3. ಕ್ವಶನ್ ನಂಬರ್ 3 ಏನಿದೆಯಪ್ಪ ಅಂದ್ರೆ ಇಲ್ಲೊಂದು ಸ್ಟೇಟ್ಮೆಂಟ್ ಇದೆ. ಅದು ಸಹ ಅವಿಭಾಜ್ಯ ಸಂಖ್ಯೆಗಳಾದ 4 ಮತ್ತು 15ರ ಮಸವನ್ನು ಈ ಕೆಳಗಿನ ಅಪವರ್ತಿಸುವ ಮೂಲಕ ಕಂಡುಹಿಡಿಯಲಾಗಿದೆ. ಏನಪ್ಪ ಅಂದ್ರೆ 4 ಮತ್ತು 15ರದ್ದು ಮಸ ಕಂಡುಹಿಡಿದಿದ್ದಾರೆ ಅವರು. 4 ಮತ್ತು 15ರ ಮಸ ಕಂಡುಹಿಡಿಯಪ್ಪ ಅಂದ್ರೆ 4 ಮತ್ತು 15 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಹೀಗಾಗಿ ಅದರ ಮಸ ಏನಾಗಿರ್ತದಪ್ಪ ಅಂದ್ರೆ ಒಂದೇ ಆಗಿರ್ತದೆ. ಇವೆರಡರಲ್ಲಿ ಯಾವ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳು ಇಲ್ಲದಿರುವುದರಿಂದ 4 ಮತ್ತು 15ರ ಮಸವು 0 ಆಗಿದೆ. ಈ ಉತ್ತರ ಸರಿಯೇ? ಯಾವುದು ಮಸ 0 ಆಗಿರ್ತದೆ ಅಂತ ಹೇಳ್ತಾರೆ. ಮಸ 0 ಆಗಿರಂಗಿಲ್ಲ. ಈ ಉತ್ತರ ಸರಿ ಅಂತ ಹೇಳಿದ್ರೆ, ಅಲ್ಲದಿದ್ದರೆ ಸರಿಯಾದ ಉತ್ತರ ಮಸ ಎಷ್ಟು ಅಂತ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಇಲ್ಲ, ಆ ಉತ್ತರ ಸರಿ ಇಲ್ಲ.
ಇಲ್ಲ, ಸರಿ ಇಲ್ಲ. ಸರಿಯಾದ ಮಸ ಏನಾಗಿರ್ತದಪ್ಪ ಅಂದ್ರೆ ಒಂದಾಗಿರ್ತದ. ಯಾಕಪ್ಪ ಅಂದ್ರೆ ಅವು ಎರಡು, ಇವೆಲ್ಲ ಎರಡು ಅವಿಭಾಜ್ಯ ಸಂಖ್ಯೆಗಳಲ್ಲ, ಭಾಜ್ಯ ಸಂಖ್ಯೆಗಳೇ. ಬಟ್ ಭಾಜ್ಯ ಸಂಖ್ಯೆಗಳಿದ್ರೂ ಕೂಡ ಇವೆರಡು ಒಂದೇ ಮಗ್ಗಿ ಒಳಗಡೆ ಹೋಗ್ಲಾರ್ಕ ನಾವು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಮಸ ಏನಾಗಿರ್ತದಪ್ಪ ಅಂದ್ರೆ 1 ಆಗಿರ್ತದೆ ಅಂತೇಳಿ ನಾವು ಬರಿಬೇಕಾಗ್ತದೆ. ಇಷ್ಟು ಬರೆದ್ರೆ ನಿಮ್ಗೆ ಈ ಅಭ್ಯಾಸ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಹೊಸ ಪಾಠದ ಅಭ್ಯಾಸಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.